ನಮಸ್ಕಾರ ಸ್ನೇಹಿತರೆ, ಅಶ್ವಿನಿ ಮತ್ತು ಜಾಹ್ನವಿ ಮುನಿಸು ಕೇವಲ ನಾಟಕನ? ಅವರಿಬ್ಬರು ಕಂಟೆಂಟ್ಗೋಸ್ಕರ ಮಾತ್ ಬಿಟ್ಟಿದ್ದಾರ? ಬಿಗ್ ಬಾಸ್ ಆಟದಲ್ಲಿ ಯಾವಾಗ್ಲೂ ಲೈಮ್ ಲೈಟ್ ನಲ್ಲಿರಲು ಹೀಗೆ ಮಾಡಿದ್ರ? ಇಷ್ಟೆಲ್ಲ ಪ್ರಶ್ನೆ ಯಾರಲ್ಲಿ ಮೂಡಿದೆ ಹೇಳಿ? ಇನ್ಯಾರಿಗೆ ಮೂಡಲು ಸಾಧ್ಯ? ಒನ್ ಅಂಡ್ ಓನ್ಲಿ ಗಿಲ್ಲಿ ನಟ. ಡೇ ಒನ್ ನಿಂದಲೂ ಅಶ್ವಿನಿಗೆ ಟಾಂಗ್ ಕೊಡ್ತಿರೋ ಗಿಲ್ಲಿ ನಟ ನಿನ್ನೆಯ ಎಪಿಸೋಡ್ ನಲ್ಲಿ ಜಾಹ್ನವಿ ಮತ್ತು ಅಶ್ವಿನಿ ಮುನಿಸಿನ ಟಾಪಿಕ್ ಹೊಸ ರೂಪ ಕೊಟ್ಟು ಸುದ್ದಿಯಾಗಿದ್ದಾನೆ. ಅಡುಗೆ ಮನೆಯಲ್ಲಿ ಜಾಹ್ನವಿ ಮತ್ತು ಮಲ್ಲಮ್ಮ ಅಡುಗೆ ಮಾಡ್ತಿದ್ರು. ಅದೇ ಸಮಯದಲ್ಲಿ ಅಶ್ವಿನಿ ಮತ್ತು ಕ್ಯಾಪ್ಟನ್ ರಘು ಅಲ್ಲಿಯೇ ಕುಳಿತಿದ್ರು. ಆಗ ಎಂಟ್ರಿ ಕೊಟ್ಟ ಗಿಲ್ಲಿ ಒಂದೊಂದೇ ಬೌನ್ಸರ್ ಹಾಕಿ ಮುನಿಸು ಕತೆಗೆ ಹೊಸ ಟ್ವಿಸ್ಟ್ ಕೊಟ್ಟ. ಅಷ್ಟೇ ಅಲ್ಲ, ಕರ್ನಾಟಕ ಜನತೆಯನ್ನ ಯಾಮರ್ಸ್ಬೇಡಿ, ಇಬ್ಬರಿಗೂ ಸಲಹೆ ನೀಡಿದ. ಈ ಮೂವರ ನಡುವೆ ನಡೆದ ಸಂಭಾಷಣೆ ಇಲ್ಲಿದೆ ನೋಡಿ. ಗಿಲ್ಲಿ, ಟೇಬಲ್ ಕುಟ್ಟಿ ಹೇಳ್ತೀನಿ, ನಿಮ್ಮಿಬ್ಬರು ಜಗಳ ಮಾಡಿಲ್ಲ, ಇನ್ನೊಂದ್ ಸ್ವಲ್ಪ ಜಾಸ್ತಿ ಅಂತ ಮಾತನಾಡೋದನ್ನ ಕೇಳಿಸ್ಕೊಂಡಿಲ್ವೇನ್ರಿ? ಜಾಹ್ನವಿ, ನನ್ನ ಆಟಕ್ಕೆ ಕಳಂಕ ಬರ್ತಿದೆ, ಸ್ಟ್ರಾಟಜಿ ಅನ್ನೋ ತರ ಬಿಂಬಿತವಾಗ್ತಿದೆ ಅವರಿಗೆ. ಗಿಲ್ಲಿ, ಸ್ಟ್ರಾಟಜಿ ನಾನಾಗಿದ್ರೆ ಲೈಫಲ್ಲಿ ಮುಖ ನೋಡ್ತಿರ್ಲಿಲ್ಲ, ಇಲ್ಲಿ ಬಂದು ಕೂತಿದ್ರೆ ಸೈಡಿಗೆ ಹೋಗ್ಬಿಡ್ತಿದ್ದೆ. ಅಶ್ವಿನಿ, ಅದು ನೀನು. ಜಾಹ್ನವಿ, ನಮ್ಮ ಫ್ರೆಂಡ್ಶಿಪ್ ರಿಯಲ್ಲು. ಗಿಲ್ಲಿ, ಅವರು ಉಳಿಸ್ಕೊಳ್ಳಿಲ್ಲ. ಅಶ್ವಿನಿ, ಯಾರಿಂದಲೂ ದೂರ ಆಗಿದ್ದೀವಿ ಅಂದಾಗ ದ್ವೇಷ ಮಾಡಬಾರ್ದು. ಪ್ರೀತಿಯ ಕ್ಷಣಗಳು ಮರೆಯಲಾರದ ನೆನಪುಗಳು, ನೆನಪು ಮಾಡ್ಕೊಂಡಾಗ ಅವರನ್ನ ಕ್ಷಮಿಸಬೇಕು ಅನ್ಸುತ್ತೆ. ಜಾಹ್ನವಿ, ಕ್ಷಮಿಸುವಂತಹ ತಪ್ಪು ನಾನೇನು ಮಾಡಿಲ್ಲ, for your kind information. Ashwini, ಆಮೆ ಮೊಲ ಕತೆ ತುಂಬಾ ಲೇಟ್ ಆಗಿ ಅರ್ಥವಾಯ್ತು. ಗಿಲ್ಲಿ, ಯಾಕ್ ತುಂಬಾ ಲೇಟ್ ಆಗಿ ಹೇಳ್ದೆ? ಫಸ್ಟೇ ಅಲ್ಲೇ ಮಲ್ಕೊಂಡಿರ್ಬೇಕಾದ್ರೆ ಬೆಡ್ಶೀಟ್ ಕೆಳಗೆ ಹೇಳ್ಬೇಕು ತಾನೆ ಪಿಸು ಧ್ವನಿಯಲ್ಲಿ. ಅಶ್ವಿನಿ, ಸ್ಟಾರ್ಟಿಂಗ್ ನಲ್ಲಿ. ಜಾಹ್ನವಿ, ಸುಮ್ನೆ ಅಂತೂ ಬಂದಿಲ್ವಲ್ಲ, ಯಾರನ್ನು ಗೆಲ್ಲಿಸೋಕೆ ಬಂದಿಲ್ಲ, ಎಲ್ರು ಹೇಳಿದ್ರು ಗಿಲ್ಲಿ ಅಂಡ್ ಅವರು ಅವರ ಆಟ ಫಾಸ್ಟ್ ಆಗಿದೆ, ನಾವು ಏನೂ ಬಿಟ್ಕೊಟ್ಟಿಲ್ಲ, ರೇಸ್ ನಲ್ಲಿದ್ದೀವಿ ಆಮೆ ತರ ಅಂತೆ, ಅದ್ರಲ್ಲಿ ಏನಿದೆ? ಅಶ್ವಿನಿ, ನಾನೇನ್ ನೋಡಿದ್ದೀನೋ ಏನ್ ಕೇಳಿದ್ದೀನೋ ಅದೇ ಸತ್ಯ. ಹೀಗೆ ನಡೆದ ಈ ಮೂವರ ಸಂಭಾಷಣೆ ಈಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಜಾಹ್ನವಿ ಹಾಗೂ ಅಶ್ವಿನಿ ಗೌಡರ ಈ ಒಂದು ಮುನಿಸು ನಾಟಕನ ಅಥವಾ ರಿಯಲ್ ಆಗಿ ಮಾಡ್ತಾ ಇದ್ದಾರ? ನಿಮ್ಗೇನ್ ಅನ್ಸುತ್ತೆ ಅನ್ನೋದನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.